ಈಶ್ವರನು ಒಂದೇ, ಅಲ್ಲಾನು ಒಂದೇ.
ಸಮಾಜ ಅಂತ ಹೇಳುವುದು ಬಹು ಸುಂದರವಾದಂತಹ ಒಂದು ರೀತಿಯ ವರ್ಣನೆ. ಎಲ್ಲ ಜನರ ಒಳಿತನ್ನು ಬಯಸುವುದೇ ಮಾನವೀಯತೆಯ ಧರ್ಮ. ಧರ್ಮಗಳಲ್ಲಿ ಶ್ರೇಷ್ಠವಾದಂಥ ಧರ್ಮ ಅದು ಮಾನವೀಯ ಧರ್ಮ. ನಾವು ಉಪವಾಸವನ್ನು ಬಿಡ್ತಕ್ಕಂಥ ಕಾರ್ಯಕ್ರಮ ಇಫ್ತಾರನ್ನ ಮಾಡಿದ್ದೇವೆ. ಅದರ ಮುಂದೆ ಒಂದು ಸ್ವಲ್ಪ ಜನರಿಗೆ ಸಂದೇಶ ಕೊಡ್ತಕ್ಕಂಥ ಕಾರ್ಯಕ್ರಮವು ಆಗ್ಬೇಕು. ಹುಟ್ಟುವಾಗ ಜಾತಿ ಇರೋದಿಲ್ಲ, ಪ್ರಪಂಚಕ್ಕೆ ಬಂದಾಗ ಜಾತಿ ಇರೋದಿಲ್ಲ. ತಂದೆ ತಾಯಿಯವರು ಯಾವ ಧರ್ಮವನ್ನ ಪಾಲನೆ ಮಾಡ್ತಾರೋ ಆ ಧರ್ಮವನ್ನು ಅವರ ಮಕ್ಕಳು ಪಾಲನೆ ಮಾಡ್ಕೊಂಡು ಬರ್ತಾರೆ. ಇದು ನಮ್ಮ ದೇಶದಲ್ಲಿ ನಡೆದಂತ, ಇಡೀ ಪ್ರಪಂಚದಲ್ಲಿ ನಡೆದಂತ ಒಂದು ಸಂಸ್ಕೃತಿ. ಇದೇ ಅಪರಾಧ ಅಂತ ಏನಾದರೂ ಹೇಳುವುದಿದ್ರೆ ಅದರಷ್ಟು ದೊಡ್ಡ ಅಪರಾಧ ಬೇರೆ ಇಲ್ಲ ಅಂತ ನಾವು ನಾವು ಯಾರು ಎಲ್ಲಿಯೂ ಜಾತಿ ಹೆಸರಿನಲ್ಲಿ ಹುಟ್ಟಿದ್ದೂ ಇಲ್ಲ, ಜಾತಿ ಹೆಸರಿನಲ್ಲಿ ಸಾಯೋದೂ ಇಲ್ಲ. ಬರುವಾಗ ಹೇಗಿದ್ದೀವೋ ಬೆಳೆಯುತ್ತೇವೆ, ಸಮಾಜದಲ್ಲಿ ಕೆಲಸ ಮಾಡ್ತೇವೆ, ಮತ್ತು ಒಂದು ದಿವಸ ಈ ಸಮಾಜವನ್ನು ಬಿಟ್ಟು ಹೋಗ್ತೇವೆ. ಅದು ಹೋಗ್ಲೇಬೇಕು, ಅದು ಪ್ರಕೃತಿಯ ನಿಯಮ.
ಈ ಥರ ಒಂದು ಇಫ್ತಾರ್ ಕೂಟ ಯಾರು ಏರ್ಪಡಿಸಲಿಕ್ಕಿಲ್ಲ.
ಒಂದು ಮನಸ್ಸನ್ನು ಕಟ್ಟುವ, ಎಲ್ಲ ಜನಾಂಗವನ್ನು ಒಟ್ಟು ಸೇರಿಸುವ ಕೆಲಸ ನಾವು ಮಾಡಬೇಕಾದ್ದು ನಮ್ಮ ಕರ್ತವ್ಯ.
ಎಲ್ಲರೊಂದಿಗೆ ಬಾಂಧವ್ಯ, ಮಾನವೀಯತೆ ಇದು ಇಲ್ಲಿ ಎತ್ತಿ ತೋರಿಸುವಂಥ ಒಂದು ಕಾರ್ಯಕ್ರಮ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ.
ದೇಶಕ್ಕೆಲ್ಲ, ಪ್ರಪಂಚಕ್ಕೆ ಒಂದು ದೊಡ್ಡ ಸಂದೇಶವನ್ನು.
ನನ್ನ ಪ್ರಶ್ನೆ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.